ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ದಿನಕ್ಕೊಂದು vlog ಅಂತ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತ ನಾವು ಇದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ, ಓಕೆನಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ದಯವಿಟ್ಟು. ಸಾಯಂಕಾಲ ಆಗಿದೆ, ಬಾಕ್ಸ್ ಎಲ್ಲ ಓಪನ್ ಮಾಡ್ತಾ ಇದ್ದೀನಿ. ಅಂದರೆ ಸ್ಕೂಲ್ ಮಕ್ಕಳದು ಬೆಳಗ್ಗೆ ದೋಸೆ ತೊಗೊಂಡೋಗಿದ್ದ, ಪಲ್ಯ ತೊಗೊಂಡೋಗಿದ್ದ, ದೋಸೆ ಹೋಗಿದೆ, ಪಲ್ಯ ಅಲ್ಲೇ ಬಂದಿದೆ ಅಂತ ಬೈಕೊಂಡು ಬಾಕ್ಸ್ ತೆಗಿತಾ ಇದ್ದೀನಿ. ನೋಡಿ, ನಮ್ಮ ತಮ್ಮ ಕೊಟ್ಟಿದ್ದ ಕರ್ಜಿಕಾಯಿ ಹಬ್ಬಕ್ಕೆ ಮಾಡಿದ್ರು, ಅದನ್ನು ಕೊಟ್ಟು ಕಳಿಸಿದ್ರು. ಅದನ್ನು ಬಾಕ್ಸಿಗೆ ಸ್ನ್ಯಾಕ್ಸಿಗೆ ಅಂತ ಕಳಿಸಿದೆ. ಅದನ್ನು ಬಡ್ಡಿ ಮಗ ಅರ್ಧಂಬರ್ಧ ತಿನ್ಕೊಂಡು ತಂದಿದ್ದಾನೆ ಅಂತ ಹೇಳ್ಬೋದು. ಬೆಳಗ್ಗೆ ಸ್ವಲ್ಪ ಏನೋ ಹುಷಾರಿರ್ಲಿಲ್ಲ, ಹಂಗೆ ಹಿಂಗೆ ಒದಾಡ್ಕೊಂಡು ಎಲ್ಲ ಕೆಲಸ ಹಂಗಂಗೆ ಬಿಟ್ಬಿಟ್ಟಿದ್ದೆ. ಹಾಗಾಗಿ ಸಾಯಂಕಾಲದ ಮೇಲೆ ನಾವು ಫುಲ್ಲು ಬ್ಯಾಟಿಂಗ್ ಕೆಲಸ ಮಾಡ್ತಾಯಿದ್ದೀವಿ. ಬ್ಯಾಟಿಂಗ್ ತಿನ್ನೋದಷ್ಟೇ ಅಲ್ಲ, ಕೆಲಸದಲ್ಲೂ ಬ್ಯಾಟಿಂಗ್ ಅಂತ ಯೂಸ್ ಮಾಡ್ಕೋಬೋದು ಅಲ್ವಾ, ನಮ್ಮಂಥವ್ರಿದ್ದರೆ ಅಲ್ವಾ. ಓಕೆ, ಬಟ್ಟೆ ಎಲ್ಲ ನೋಡಿ ಊರಿಂದ ತೊಗೊಂಬಂದಿದ್ದು, ಅಂದರೆ ದಸರಾ ರಜೆಗೆ ಹೋಗಿದ್ವಲ್ಲ, ಅದೆಲ್ಲ ತಂದು ತಂದೆಲ್ಲ ಹಾಕಿದ್ದೆ. ಮಳೆ ಬೇರೆ ಇಟ್ಕೊಂತಿರೋದ್ರಿಂದ ಒಗೆಯೋಕೆ ಆಗಿರಲಿಲ್ಲ. ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿ ಎಲ್ಲ ವಾಶ್ ಮಾಡಿ ಮೇಲೆ ಹಾಕಿ ಬಂದುಬಿಟ್ಟಿದ್ದೆ. ಬೆಳಗ್ಗೆ ಒಂದು ಟ್ರಿಪ್ ಹೋಗ್ದಿದ್ದೆ, ಮತ್ತು ಸಾಯಂಕಾಲ ಇನ್ನೊಂದು ಟ್ರಿಪ್ ಹೋಗೋಣ ಅಂತ ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳನ್ನ ಹಾಕಾಯಿತು. ಹಾಗೆ ತೊಗೊಂಬಂದು ಮನೆಗೆ ಬಂದು ರೂಮಿಗೆ ಬಂದರೆ, ಬಟ್ಟೆ ಮಡ್ಚೋಣ ರೂಮಿಗೆ ಬಂದೆ. ಕುಡಿದು ಕುಡಿದು ನೀರು ಗ್ಲಾಸ್ನೆಲ್ಲ ಅಲ್ಲಲ್ಲೇ ಹಾಕಿದ್ದು. ಬಟ್ಟೆ ತಾವು ಮಾಡೋಕ್ಕೆ ಕೆಲಸ ಇಲ್ಲ ಇವಕ್ಕೆ, ನಾನೇ ಮಾಡಬೇಕಲ್ಲನೂ ಅಂದ್ಕೊಂಡು ಎಲ್ಲ ಗ್ಲಾಸ್ನ ತಂದಿಟ್ಬಿಟ್ಟು ಒಂದು ಗ್ಲಾಸು ನೀರು, ಹೌದು ಮಧ್ಯದಲ್ಲಿ ಎಷ್ಟೇ ಕೆಲಸ ಮಾಡ್ತಿದ್ರು ಅವಾಗವಾಗ ಒಂದು ಗ್ಲಾಸ್ ನೀರು ಕುಡಿತಾ ಇರಬೇಕು, ಆವಾಗ ಜೀವ ತಣ್ಣಗಿರುತ್ತೆ ಅಲ್ವಾ. ತಂದಿದ್ದ ಬಟ್ಟೆ ಎಲ್ಲ ಮಡ್ಚೋದು ಯಾರ ಕೆಲಸ? ನಾವೇ ಮಾಡಬೇಕು. ಯಾರಾದ್ರು ಬರ್ತಾರಾ? ನೋ ಚಾನ್ಸ್, ನಾವೇ ಮಾಡೋಣ. ಎಲ್ಲ ಬಟ್ಟೆ ಮಡಚ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡ್ರೆ ನಮಗೂ ಹೆಣ್ಮಕ್ಳಿಗೆ ಸಮಾಧಾನ. ದಿನನಿತ್ಯ ಕೆಲಸದಲ್ಲಿ ಬ್ಯುಸಿ ಇರಬೇಕು, ಆವಾಗಲೇ ಚೆಂದ. ನಾವೇನು ಕೆಲಸ ಮಾಡ್ತೀವಿ ಅದ್ರ ಬಗ್ಗೆ ನಮಗೆ ಸಮಾಧಾನ ಇದ್ದಾಗ ಯಾವ ಕೆಲಸನಾದ್ರೂ ತೃಪ್ತಿಯಾಗಿ ಮಾಡ್ಬೋದು. ಏನಂತೀರಾ? ಹೌದಲ್ವಾ? ಮನೇಲಿ ಕೆಲಸ ಮಾಡ್ಬೋದು, ಹೊರಗಡೆ ಹೋಗಿ ಕೆಲಸ ಮಾಡ್ಬೋದು, ಯಾವುದೇ ಆದ್ರೂ ಇಷ್ಟಪಟ್ಟು ಮಾಡಿದ್ರೇ ಮನ್ಸಿಗೆ ಸಮಾಧಾನ. ಕಷ್ಟಪಟ್ಟು ಮಾಡ್ಕೊತೀವಿ ಅಂತ ಇಟ್ಕೊಳ್ಳಿ, ಅದೇ ನಮ್ಮನ್ನು ಏನಂತಾರೆ ತಲೆ ಕೊರೆದು ಬಿಡುತ್ತೆ <laughs> ಫುಲ್ಲು. ಅಯ್ಯೋ ಇದು ಮಾಡಬೇಕಾ, ಅಯ್ಯೋ ಇದು ಮಾಡಬೇಕು, ಬೇಡ, ಆ ಥರ ಮಾಡಲೇಬಾರ್ದು ಕೆಲಸನ. ಮನಸ್ಸಿಂದ ನನ್ನ ಕೆಲಸ ಇದು, ನಾನು ಮಾಡ್ತಿರೋ ಕೆಲಸದಲ್ಲಿ ನನಗೆ ತೃಪ್ತಿ ಇರಬೇಕು ಅಂತ ಕೆಲಸ ಮಾಡಬೇಕಲ್ವಾ. ಜಾಸ್ತಿ ಲೆಕ್ಚರ್ ಹೊಡಿತಿದ್ದೀನಿ ಅಲ್ವಾ, ಬೇಡ ಬನ್ನಿ. ಮಡ್ಚಿದ ಬಟ್ಟೆ ಎಲ್ಲ ಮುಗೀತು, ತೊಗೊಂಬಂದು ಅದಾದರೂ ಕಬೋರ್ಡ್ಗೆ ಅದನ್ನು ಸೇರಿಸಿದ್ದು ಆಯಿತು. ಯಾಕಂದರೆ ನೆಕ್ಸ್ಟು ನಾವು ಎಲ್ಲ ತೊಗೊಂಡುವಾಗ ಕೈಗೆ ಸಿಗಬೇಕಲ್ವ ಬಟ್ಟೆಗಳು, ಹಾಗಾಗಿ ಸರಿಯಾದ ಪ್ಲೇಸ್ಗಳಲ್ಲಿ ಇಟ್ಕೊಳೋದು ಒಳ್ಳೆಯದು. ಸಾಯಂಕಾಲ ಆಗಿರೋದ್ರಿಂದ ಕಸ ಗುಡ್ಸೋಣ ಅಂತ ಕಸ ಗುಡಿಸಿ ಎಲ್ಲ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ನಮ್ಮನ್ನು ನಾವು ಮುಖ ತೊಳ್ಕೊಳ್ಳೋಣ ಅಂತ ಬಂದಿದ್ದೀವಿ. ಯಾಕೆಂದರೆ ಸಾಯಂಕಾಲ ಆಗಿದೆ, ಶುಕ್ರವಾರ ಆಗಿದೆ, ಪೂಜೆ ಮಾಡೋಣ. ಸಾಯಂಕಾಲ ಶುಕ್ರವಾರ ಇರಲಿ ಯಾವುದೇ ವಾರ ಇರಲಿ, ಸಂಜೆ ಒಂದು ಮನೆಯೆಲ್ಲ ಕ್ಲೀನ್ ಮಾಡಿ ಒಂದು ಪೂಜೆ ಮಾಡಿದರೆ ಹಾಗೂ ಮನಸ್ಸಿಗೆ ಸಮಾಧಾನ ಇರುತ್ತಲ್ಲ, ಸಿಕ್ಕಾಪಟ್ಟೆ ಸೂಪರಾಗಿರುತ್ತೆ. ಸೊ ನಾವು ಮುಖ ತೊಳೆದ್ಕೊಂಡು, ಕೈಕಾಲು ಮುಖ ತೊಳ್ಕೊಂಡು ನೀಟಾಗಿ ರೆಡಿಯಾಗಿ ಬಂದು ದೇವ್ರಿಗೆ ಒಂದು ದೀಪ ಹಚ್ತಾ ಇದ್ದೀವಿ. ಇದು ನನಗೆ ತುಂಬ ಸಮಾಧಾನ ಕೊಡುವಂಥ ವಿಷಯ. ಸಾಯಂಕಾಲ ಎಲ್ಲ ಕೆಲಸ ಮುಗಿಸಿ, ಇದೊಂಥರ ರೂಟೀನ್ ಇದ್ದಂಗೆ. ಸಾಯಂಕಾಲ ಎಲ್ಲ ಕೆಲಸ ಮುಗಿಸಿ ಕಸ ಗುಡಿಸಿ ಬಂದು ಭಕ್ತಿಯಿಂದ ಪೂಜೆ ಮಾಡಿದರೆ ಎಷ್ಟೋ ಒಂಥರ ಏನಂತಾರೆ, ಆ ದಿನನೇ ಚೆಂದ ಅನಿಸುತ್ತೆ. ಯಾವ ಥರದ್ದು ಪೂಜೆ ಮಾಡಿಲ್ಲ ಅಂದರೆ ಏನೋ ಮನ್ಸಿಗೆ ಸಮಾಧಾನ ಇರಲ್ಲ, ಅಯ್ಯೋ ಅಯ್ಯೋ ಅನ್ನಂಗೆ ಇರುತ್ತೆ. ಹಾಗಾಗಿ ಡೈಲಿ ಪೂಜೆ ಮಾಡೋದು ಮನಸ್ಸಿಗೆ ತುಂಬಾ ಸಮಾಧಾನ ಕೊಡುತ್ತೆ, ನೆಮ್ಮದಿ ಕೊಡುತ್ತೆ. ಹಾಗಾಗಿ ಸಾಯಂಕಾಲ ಒಂದು 5 ನಿಮಿಷ ಕುತ್ಕೊಂಡು ಪೂಜೆ ಮಾಡೋದ್ರಿಂದ ಏನು ತಣ್ಣಗಿರ್ಬೋದು ಅಂತ ಹೇಳ್ಬೋದು. ಹಾಗೆ ಪೂಜೆ ಮುಗಿಸ್ಕೊಂಬಂದರೆ ಸಾಯಂಕಾಲ ನನ್ನ ಮಗ ಏನಾದ್ರು ಮಾಡಿಕೊಡಿ ತಿನ್ನೋಕ್ಕೆ, ಏನಾದ್ರು ಬೇಕು ಅನ್ನಿಸ್ತಿದೆ ಅಂತ ಕೇಳ್ದ. ಆ್ಯಸ್ ಯೂಶುವಲ್ ಮಕ್ಳು ಕೇಳೇ ಕೇಳ್ತಾರಲ್ವಾ, ಸರಿ ಏನು ಮಾಡೋದಪ್ಪ ಅಂತ ಹುಡುಕುವಾಗ ಕೈಯಲ್ಲಿ ಸ್ವಲ್ಪ ಏನು ಕೈಗೆ ಸಿಕ್ಕಿದ್ದು ಪಾಪ್ಕಾರ್ನ್ ಅಲ್ವಾ, ಕೈಯಲ್ಲಿ ಇರಲಿಲ್ಲ, ಕೈಗೆ ಸಿಕ್ಕಿದ್ದು ಪಾಪ್ಕಾರ್ನ್, ಅದನ್ನೇ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಹೇಳಿ ಕುಕ್ಕರ್ನ ತೆಗಿತಾ ಇದ್ದೀನಿ. ಸಾಯಂಕಾಲ ಆದರೆ ಮಕ್ಳಿಗೆ ಸ್ವಲ್ಪ ಏನಾದರೂ ಬೇಕಾಗುತ್ತೆ ಅಲ್ವಾ, ನಾವು ಕೂಡ ಅರ್ಥ ಮಾಡ್ಕೊಬೇಕು. ಪಾಪ ಬೆಳಗ್ಗೆಯಿಂದ ಸ್ಕೂಲ್ಗೆ ಹೋಗಿ ಬಂದಿರ್ತವೆ, ಸಾಯಂಕಾಲ ಕುತ್ಕೊಂಡು ಏನಾದರೂ ಬೇಕು ಅಂದಾಗ ಏನಾದರೂ ಹುಡ್ಕಿಟ್ಕೊಂಡಿರ್ಬೇಕು. ಹಾಗೆ ನಾನು ಇವತ್ತಿನ ಸ್ಪೆಷಲ್ ಏನು ಪಾಪ್ಕಾರ್ನು, ಅದನ್ನು ಪಾಪ್ಕಾರ್ನ್ನ ಕುಕ್ಕರ್ಗೆ ಹಾಕಿ ಒಂಚೂರು ಎಣ್ಣೆ ಹಾಕ್ಬಿಟ್ಟು ಸಾಲ್ಟ್ ಹಾಕ್ಬಿಟ್ಟು ನಮ್ಮ ಬಾಲ್ಕನಿಗೆ ಬಂದ್ವಿ. ನೋಡಿ, ಒಂದು ಸಂಜೆ ಟೈಮಲ್ಲಿ ಒಂದು 5:30 6 ಗಂಟೆ ಟೈಮಲ್ಲಿ ಕೂಲಾಗಿರುತ್ತಲ್ಲ, ಹೋಗಿ ಹಿಂಗೆ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ನಿಂತ್ಕೊಂಡ್ರೆ ಮಸ್ತ್ ಅಂತ ಅನಿಸುತ್ತೆ. ನಿಮ್ಗೆ ಹೆಂಗೋ ಗೊತ್ತಿಲ್ಲ, ನನ್ನ ರೂಟೀನ್ ಈ ಥರ ಇರುತ್ತೆ. ಡೈಲಿ ವ್ಲಾಗ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ ನಮ್ಮ ವಿಡಿಯೋನ ಮುಂದುವರ್ಸೋಣ ಬನ್ನಿ. ಪಾಪ್ಕಾರ್ನ್ ಈ ಥರ ರೆಡಿ ಆಯಿತು. ಜಸ್ಟ್ ಇದಕ್ಕೆ ಸಾಲ್ಟ್ ಹಾಕಿದ್ದೀನಿ. ಇವಾಗ ಇದಕ್ಕೆ ನನ್ನ ಮಗನಿಗೆ ಬರೀ ಸಾಲ್ಟ್ದು ತಿನ್ನೋಕ್ಕೆ ಇಷ್ಟ ಆಗಲ್ಲ. ಸೊ ಅದಕ್ಕೊಂಚೂರು ಏನು ಮಾಡಬೇಕು, ಅದು ಇದು ಮಸಾಲೆ ಆ್ಯಡ್ ಮಾಡೋಣ, ಅದು ಇದು ಅಂತ ಹೇಳಿದರೆ ಏನದು ಪೆರಿ ಪೆರಿ ಮಸಾಲ ಬರುತ್ತಲ್ಲ ಅದು, ಇದು ಅವನ ಫೇವ್ರೆಟ್ಟು. ಪಾಪ್ಕಾರ್ನ್ನ ಸಾಲ್ಟ್ ಹಾಕ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕಿ ಮಾಡಿಬಿಟ್ಟು ಹಿಂಗೆ ಪಾಪ್ಕಾರ್ನ್ಗೆ ಫುಲ್ಲು ಪೆರಿ ಪೆರಿ ಹಾಕಿ ಕೊಟ್ಟರೆ ಫುಲ್ಲು ಮಸ್ತು ಅವನಿಗೆ. ಸೊ ಈ ಥರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮೊದಲ ತುತ್ತು ಯಾರದು ನಂದೇ, ಯಾಕೆ ನಾನು ಹಾಗೆಲ್ಲ ತಿನ್ನಲ್ಲಪ್ಪ, ಸುಮ್ಮನೆ ಅವನಿಗೆ ಕೊಡೋಕ್ಕಿಂತ ಮುಂಚೆ ಟೇಸ್ಟ್ ಕರೆಕ್ಟಾಗಿದೆಯಾ ಅಂತ ನೋಡೋದಷ್ಟೇ ಅಲ್ವಾ, ನಾವು ಹಂಗೆಲ್ಲ ತಿಂತೀವಾ, ಚಾನ್ಸೇ ಇಲ್ಲ. ಸೊ ನಾನೇನು ಮಾಡಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ಬೈದು ಕಳಿಸಿದ್ದೆ. ನಾನು ಸರ್ಪ್ರೈಸಾಗಿ ಮಾಡ್ಕೊಂಬಂದಾಗ thank you ಅಮ್ಮ ಅಂತ ಫುಲ್ಲು ಮುದ್ದು ಮಾಡ್ತಾಯಿದ್ದ. ಸೂಪರಲ್ಲ. ಓಕೆ, ನಾವು ಕುತ್ಕೊಂಡು ಪಾಪ್ಕಾರ್ನ್ನ ತಿಂತಾಯಿದ್ವಿ. ಒಂಚೂರೇ ಚೂರು ತೊಗೊಂಬಂದಿದ್ದೀನಿ, ಯಾಕೆಂದರೆ ಹಬ್ಬ ಹುಣ್ಣಿಮೆ ಅಂತ ಅಲ್ಲಿ ಇಲ್ಲಿ ತಿಂದ್ಬಿಟ್ಟು ಸ್ವಲ್ಪ ಗುಂಡ್ಗುಂಡಗಾಗಿದ್ದೀನಿ. ಒಂಚೂರು ಹೆಲ್ತ್ ಬಗ್ಗೆನೂ ಗಮನ ಹರಿಸೋಣ ಅಂತ ಸ್ವಲ್ಪ ಎಲ್ಲ ತಿನ್ನೋದು ಕಮ್ಮಿ ಮಾಡಿದ್ದೀನಿ. Thank you so much video ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ, ಮತ್ತೆ ಬರ್ತೀನಿ.